ದಿನಾಂಕ 5/5/2025ರಂದು ವರ್ಣ ಪೊಲೀಸ್ ಠಾಣಾ ಸರದಿನಲ್ಲಿ ಸುಮಾರು ಬೆಳಗಿನ ಜಾವ ಅಷ್ಟೊತ್ತಿಗೆ ಕಾರ್ತಿಕ್ ಎಂಬ ವ್ಯಕ್ತಿಯೊಂದು ಮರ್ಡರ್ ಆಗುತ್ತೆ. ಕಾರ್ತಿಕ್ ಎಂಬ ವ್ಯಕ್ತಿಯು ಮೂಲತಃ Mysuru ಸಿಟಿ ನಿವಾಸಿಯಾಗಿರ್ತಾನೆ. ಈತನ ವಿರುದ್ಧ ಉದಯಗಿರಿನಲ್ಲಿ ಒಂದು ಕೇಸ್ ಇರುತ್ತೆ ಹಾಗೂ ವರ್ಣ ಸ್ಟೇಷನಲ್ಲೂ ಒಂದು ಕೇಸ್ ಇರುತ್ತೆ. ಇವನ ವಿರುದ್ಧ ರೌಡಿ ಶೀಟರ್ ಕೂಡ ಓಪನ್ ಆಗಿರುತ್ತೆ. ಕೊಲೆಯಾದ ನಂತರ ನಾವು 3 ತಂಡಗಳನ್ನ ರಚನೆ ಮಾಡ್ತೀರಿ. CCTVಗಳು ನಮಗೆ ಎಲ್ಲ ಕಡೆ ಒಂದು 2-3 ಕಡೆ ಸಿಗುತ್ತೆ. ಅದಾದ ನಂತರ ನಾವು ತಂಡದ ಬಾತ್ಮೀದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀರಿ. ಸೆಕ್ಯೂರ್ ಮಾಡಿಕೊಂಡು ನಂತರ ಅವ್ರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ರ ಬಗ್ಗೆ ಅವರು ಒಪ್ಕೊತಾರೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್ ಮತ್ತು ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ, ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ. ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ. ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಅಂದರೆ, ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿತ್ತು ಪ್ರಾಥಮಿಕ ತನಿಖೆಯಿಂದ. ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ಈ ಮೃತ ವ್ಯಕ್ತಿ ಏನಿದ್ದಾನೆ ಕಾರ್ತಿಕ್ ಅನ್ನೋನು ಪ್ರವೀಣ್ ಅನ್ನೋ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ. ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನ್ನೋವನಿಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ 2-3 ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ. ಥ್ರೆಟನ್ ಮಾಡೋ ಉದ್ದೇಶದಿಂದ ಇವನು ಪ್ರವೀಣ್ ನಾನು ಇದೇ ರೀತಿ ಇಟ್ಟರೆ ನನ್ನ ಸಾಯಿಸ್ಬಿಡ್ತಾನೆ ಅಂಥೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ ಅವನು.
ಕೊಲೆ ಮಾಡಿದವರು ಅಂತದ್ದು 6 ಜನದ ಹಿನ್ನೆಲೆ ಏನಂತ ಹೇಳಿ ಸರ್, ಅವ್ರ ಸ್ನೇಹಿತರಾಗಿರ್ತಾರ ಅಥವಾ ಹೇಗೆ ಅಂತ ಹೇಳಿ, ಅಥವಾ ಪರಿಚಯದವರು?
ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಪ್ರವೀಣ್ ಅನ್ನೋನು ಈ ಹಿಂದೆ ಮೃತ ಯಾರಿದ್ದಾನೆ ಕಾರ್ತಿಕ್ ಅವನ ಜೊತೆನೇ ಇರ್ತಾನೆ, ಅವನಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಉಳಿದಂಥ ಆರೋಪಿಗಳು ಎಲ್ಲ 6 ಜನ 7 ಜನ ಆರೋಪಿಗಳು ಏನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಲ್ಲೂ ಸಹ ಎಲ್ಲರೂ ಸಹ Mysuru ಸಿಟಿ ನಿವಾಸಿಗಳಾಗಿರ್ತಾರೆ. ಒಂದೇ ಏರಿಯಾದಲ್ಲಿ ಇದ್ದಂಥವ್ರು, ಒಬ್ರಿಗೊಬ್ರು ಪರಿಚಯ ಇರುತ್ತೆ ಅವ್ರಿಗೆಲ್ಲರಿಗೂ.
ಈಗ ಮಹಿಳೆಯರು ಪರಿಚಯ ಸರ್ ಈ ಪ್ರಕರಣಕ್ಕೆ ಭಾಗಿದ್ದಾರೆ?
ಈ ಮಹಿಳೆನೂ ಪರಿಚಯ ಇದೆ,
ಅಲ್ಲ, ಈ ಪ್ರಕರಣದಲ್ಲಿ ಭಾಗಿದ್ದಾರೆ.
ಭಾಗಿದ್ದಾರೆ.
ಕೊಲೆಯಾದವನ ಹಿನ್ನೆಲೆ ಏನು ಸರ್? ಏನಾತ, ಯಾಕೆ, ಹೇಗೆ ಅಂತ ಹೇಳಿ ಆತನ ಹಿನ್ನೆಲೆ?
ಕೊಲೆಯಾದಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟ್ರು ಓಪನ್ ಆಗಿದೆ ವರ್ಣಾ ಸ್ಟೇಷನಲ್ಲಿ. ಈತನ ವಿರುದ್ಧ 2 ಪ್ರಕರಣಗಳು ದಾಖಲಾಗಿದೆ. ಒಂದು ಉದಯಗಿರಿನಲ್ಲಿ ಒಂದು 307 ಆಗಿತ್ತು, ವರ್ಣಾದಲ್ಲೂ ಕೂಡ 307 ಆಗಿದೆ. ಅದರಲ್ಲಿ ಇದನ್ನು ಹೊರತುಪಡಿಸಿ ಅವರು ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿರುತ್ತೆ ನಮಗೆ. ಅದರಲ್ಲಿ
ಲೈಕ್ ಜೀವಾವಧಿ
ಲೇಡಿ ಪಾತ್ರ
ಸರ್, ಇದು ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ ಸರ್?
ಅಲ್ಲ, ತನಿಖೆ ಇವಾಗ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದ್ದು ಏನು ಪಾತ್ರ, ಯಾವ ರೀತಿ ಕೊಲೆ ನಡೀತು, ಯಾವ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ನು ಇವೆಲ್ಲ ಹೇಳಕ್ಕೆ ಬರೋದಿಲ್ಲ. ಇದು ತನಿಖೆ ಹಿತದೃಷ್ಟಿಯಿಂದ ಸ್ವಲ್ಪ ಇದನ್ನ ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಬಟ್ ಇವರು 7 ಜನ ಏನು ಇದ್ದಾರೆ ಅವರೆಲ್ಲರೂ ಭಾಗಿಯಾಗಿದ್ದಾರೆ ಅದರಲ್ಲಿ, ಅವರು ಕನ್ಫರ್ಮ್ ಆಗಿದೆ ನನಗೆ.
ಅಲ್ಲ, ಆ 7 ಜನರು ಕಾರ್ತಿಕ್ಗೆ ಪರಿಚಯ ಸರ್? 7 ಜನ, 7 ಜನ ಓನ್ಲಿ ಪ್ರವೀಣ್.
7 ಜನ, ಹೌದು ಹೌದು ಹೌದು, ಎಸ್ ಪರಿಚಯ ಇದ್ದಾರೆ. ಒಂದಲ್ಲ ಒಂದು ರೀತಿ ಇವಾಗ if not close friend ಇಲ್ಲದೆ ಹೋದ್ರು ಕೂಡ ಅವ್ನ ಪರಿಚಯ ಇದೆ ಅವ್ರಿಗೆ. ಯಾಕಂದ್ರೆ ಎಲ್ಲರೂ ಒಂದೇ ಒಂದೇ ಏರಿಯಾದ ನಿವಾಸಿಗಳಾಗಿರ್ತಾರೆ.
ಪ್ರವೀಣ್ ಎಷ್ಟು ವರ್ಷದಿಂದ ಇದ್ದ ಸರ್ ಅವ್ರ ಜೊತೆಗೆ ಡ್ರೈವರ್ ಆಗಿ ಕಾರ್ತಿಕ್ ಜೊತೆಗೆ?
ಪ್ರವೀಣ್ ಒಂದು ಸುಮಾರು 5 ರಿಂದ 6 ವರ್ಷ ಅಂತ ಹೇಳ್ತಾರೆ, 5 to 6 years.
ಈಗ ಬೇರೆ ಆಗಿದೆ.
ಇವಾಗ ಬೇರೆ ಆಗಿದೆ. ಹೌದು.
ಸರ್, ಈಗ ಇನ್ಸಿಡೆಂಟ್ ಹೇಗೆ ಆಗಿತ್ತು ಸರ್? ಹೇಗೆ ಘಟನೆ ಆಗಿತ್ತು ಅಂತಂದ್ರೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದ ಅಥವಾ ಹೇಗೆ ಅಂತ ಆಗಿತ್ತು ಇನ್ಸಿಡೆಂಟ್?
ಇನ್ಸಿಡೆಂಟ್ಗಳು ಇವರು ನಮ್ಮ ವರ್ಣ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ ನಡೆದಿರ್ತದೆ. ಕಾರ್ತಿಕ್ ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಎಷ್ಟು ಜನ ಸೇರಿಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿರ್ತಾರೆ.
ಅಲ್ಲ ಸರ್, ಅವನ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ
ಅಲ್ಲ ಸರ್, ಅಲ್ಲಿ ಹೋಟ್ಲಲ್ಲಿ ಅವ್ರನ್ನ
ಸರ್,
ಗೊತ್ತಾಯ್ತು
ಯಾವ ಥರ ಟ್ರ್ಯಾಪ್
ಪ್ಲಾನ್ ಮಾಡಿದ್ದ,
ಸರ್ ಇವ್ರಿಗೆ?
ಮಾಡ್ತಾರೆ ಅಂತ,
ಒಬ್ರು
ಕರ್ಸಿದ್ದ?
ಟ್ರ್ಯಾಪ್ ಹೇಗೆ ಮಾಡ್ತಾರೆ ಸರ್ ಅವ್ರನ್ನ? ಕಾರ್ತಿಕ್ನ ಹೋಟ್ಲಿಗೆ ಯಾಕೆ ಕರೀತಾರೆ?
ಅದೇ ಅಲ್ಲ ರೀ, ಯಾವ ರೀತಿ ಟ್ರ್ಯಾಕ್ ಮಾಡ್ತಾಯಿದ್ರು, ಇವನ್ನ ಯಾವ ರೀತಿ ಫಾಲೋ ಅಪ್ ಮಾಡ್ತಾಯಿದ್ರು, ಯಾರು ಫಾಲೋ ಅಪ್ ಮಾಡ್ತಾಯಿದ್ರು, ಇದೆಲ್ಲನೂ ಕೂಡ ತನಿಖೆಯಲ್ಲಿ ನಡೀತಾ ಇರೋದ್ರಿಂದ ನಾನು ಪಬ್ಲಿಕ್ ಡೊಮೈನಲ್ಲಿ ಬಿಡೋಕ್ಕೆ ಬರೋದಿಲ್ಲ. ತನಿಖೆ ಮುಗಿದ ನಂತರ ಬಹುಶಃ ಆಮೇಲೆ ಗೊತ್ತಾಗುತ್ತೆ ನಮಗೆ.
ಅಲ್ಲ ಸರ್, ಅವನು ಆತ ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಅವ್ರಿಗೆ?
ಆರೋಪಿಗಳೆಲ್ಲ ಎಲ್ಲಿದ್ರು ಸರ್? ಆರೋಪಿಗಳೆಲ್ಲ ಎಲ್ಲಿ ಸರ್?
ಆರೋಪಿಗಳ ನಾನು 3 ತಂಡ ರಚನೆ ಮಾಡಿದ್ದೆ. ನಮ್ಮ ಇನ್ಸ್ಪೆಕ್ಟ್ರು, ಸೌತ್ ಇನ್ಸ್ಪೆಕ್ಟ್ರು ಮತ್ತು ಸೌತ್ CPI, Ilvala sub inspector ಮತ್ತು ಜೈಪುರ ಸಬ್ ಇನ್ಸ್ಪೆಕ್ಟ್ರು, ಇವರು ಇಷ್ಟು ಜನನು ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಆ್ಯಂಡ್ ಬೇರೆ ನಮ್ಮ ಇನ್ಫಾರ್ಮೆಂಟಲ್ ಕಡೆಯಿಂದ ಮಾಹಿತಿ ಸಿಕ್ತು ಅವ್ರಿಗೆ.
ಅಲ್ಲಿಗೆ ಪ್ರವೀಣೇ ಇದರ ಇಡೀ ಸೂತ್ರಧಾರ.
ಹೌದು ಹೌದು ಹೌದು.
ಅಲ್ಲ ಸರ್, ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಇವ್ರಿಗೆ?
ಒಬ್ರು ಯಾರನ್ನ ಎಸ್ ಎಸ್
ಕೊಲೆ ಆದ ನಂತರ ಸೆಲೆಬ್ರೇಟ್ ಮಾಡ್ತಾರೆ ಅಂತ.
ಅಯ್ಯೋ ಒಬ್ರು ಕೇಳಿ,
ಶವದ ಮುಂದೆ ಡ್ಯಾನ್ಸ್ ಮಾಡ್ಕೊಂಡು, ಶವದ ಮುಂದೆ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರಲ್ಲ ಸರ್, ಅದು ಆ ವಿಡಿಯೋ ರಿಟ್ರೀವ್ ಮಾಡ್ಕೊಂಡಿದ್ದಾರೆ.
ಡ್ಯಾನ್ಸ್ ಮಾಡ, ಫೋಟೋ ತಗೊಂಡು ಎಲ್ಲ.
ಫೋಟೋ ತಗೊಂಡು.
ಸರ್, ಒಂದು ವಿಡಿಯೋ ವೈರಲ್ ಆಗಿದೆ, ಅದು CC camera
ಸರ್, ಅದು ಮರ್ಡರ್ ಆಗಿ
ಹೌದು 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 ಹೌದು.
ಆತ ಕೊಲೆ ಮಾಡಿದ ನಂತರ ಅಲ್ಲಿ ಡ್ಯಾನ್ಸ್ ಮಾಡಿ ಫೋಟೋ ತಕೊಂಡು ಹೋಗ್ತಾನೆ. ಅಷ್ಟೊಂದು ದ್ವೇಷ ಆಯ್ತಾ ಅಥವಾ ತನಿಖೆಯಲ್ಲಿ ಏನಾದ್ರು ಗೊತ್ತಾಯ್ತಾ ಅಂತೇಳಿ, ಯಾವ ಕಾರಣಕ್ಕೆ ಆತ ಹಂಗ್ ಮಾಡೋದು ಅಂತೇಳಿ?
ಏನಕ್ಕೆ ಅದು ಏನು?
ಇವರು ಏನೇ ಆರೋಪಿಗಳೇನಿದ್ದಾರೆ, 6 ಜನ ಗಂಡಸರು ಆರೋಪಿಗಳೇನಿದ್ದಾರೆ, ಇವ್ರಿಗೆ ಒಂದಲ್ಲ ಒಂದು ರೀತಿ ಮೃತ ಕಾರ್ತಿಕ್ ಅನ್ನೋನು ತೊಂದರೆ ಕೊಟ್ಟಿರ್ತಾನೆ ಈ ಹಿಂದೆ. ಸೊ ಒಂದು ಪರ್ಸ್ನಲ್ ಎನಿಮಿಟಿ ಕೂಡ ಇರ್ತದೆ. ಆದರೂ ಒಟ್ಟಿಗೆ ಈ ಪ್ರವೀಣ್ಗೆ ಏನು ತೊಂದರೆ ಮಾಡಿ ಗಲಾಟೆ ಮಾಡಿರ್ತಾನೆ ಈ ಒಂದು ಕೆಲವು ತಿಂಗಳುಗಳ ಹಿಂದೆ, ಇದನ್ನೆಲ್ಲ ಸೇರಿಸ್ಕೊಂಡು ಇಷ್ಟು ಜನ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ.
ಅಲ್ಲ, ಫೋಟೋ ಏನಕ್ಕೆ ತಕೊಂಡ್ರು ಅಂತ ಸರ್ ಅಲ್ಲಿ?
ಫೋಟೋ ತನಿಖೆಯಲ್ಲಿ ನಾವು ತರ್ತಾ ಇರಿ, ಯಾಕೆ ತರ್ತಾ ಇರೋ ಅಂತ, ಬಟ್ ಹೇಳಕ್ಕೆ ಬರೋದಿಲ್ಲ ಇಲ್ಲಿ.
ಅದೇ ಹೋಟ್ಲಲ್ಲಿ ಆತ ಇದ್ದ ಅಂತ ಹೇಗೆ ಸರ್ ಗೊತ್ತಾಯ್ತು ಇವ್ರಿಗೆ?
ಯಾವ್ದು ಹೇಳಿ?
ಆ ಹೋಟ್ಲಲ್ಲೇ ಇದ್ದ ಆತ ಅಂತ ಹೇಗೆ?
ಆ ಹೋಟ್ಲಲ್ಲಿ ಇದ್ದ ಅಂತ ಅನ್ನೋದ್ರ ಬಗ್ಗೆ ಅದನ್ನು ನಮಗೆ ಮಾಹಿತಿ ಬಂದಿದೆ, ಬಟ್ ತಮಗೆ ಹೇಳೋಕ್ಕಾಗೋದಿಲ್ಲ ಇವಾಗ.
ಸರ್, ಈಗ ಪ್ರವೀಣ್ಗೆ ಜೀವ ಭಯ ಇತ್ತ ಸರ್?
ಕಾರ್ತಿಕ್ ಇಂದ ಅಂದ್ರೆ ಕಾರ್ತಿಕ್ ಕೊಲೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಆತನ ಮಾಹಿತಿ ಎಷ್ಟು ದಿವಸದಿಂದ ಆಗಿದೆ?
ಹಾಂ, ಇಲ್ಲ, ಪ್ರವೀಣ್ಗೆ ಕಾರ್ತಿಕ್ ಅನ್ನೊಬ್ಬ ಏನು ಮೃತ ವ್ಯಕ್ತಿ ಇದ್ದಾನೆ, ಅವನು ಆಗಿಂದಾಗೆ ಅವನಿಗೆ ಧಮಕಿ ಆಗ್ತಾ ಇದ್ನಂತೆ, ನೀನು ನನ್ನ ಮುಂದೆ ಸಿಕ್ಕರೆ ನಿನ್ನ ತೆಗಿತೀನಿ ಅಂತ ಧಮಕಿ ಆಗ್ತಿದ್ದ, ಅವನಿಗೆ ಥ್ರೆಟನ್ ಕೂಡ ಮಾಡ್ತಿದ್ನಂತೆ. ಸೊ ಆ ಒಂದು ಕಾರಣದಿಂದ ನನ್ನ ತೆಗಿಯೋಕ್ಕೆ ಮುಂಚೆ ಇವ್ರನ್ನು ಬಿಟ್ಬಿಟ್ರೆ ನನ್ನ ಸಾಯಿಸ್ತಾನೆ ಅಂಥೇಳಿ ಈ ಒಂದು ಪ್ಲ್ಯಾನ್ ಮಾಡ್ತಾರೆ ಅವರು.
ಆ ಮಹಿಳೆಯರು ಲೋಕಲ್ ಸರ್?
ಮಹಿಳೆ ಕೂಡ ಲೋಕಲ್ಲು,
ಸೊ ಅದೇ ಏರಿಯಾ.
ಅದೇ ಏರಿಯಾ, ಎಲ್ಲರೂ ಇವರು ಇಷ್ಟು ಜನ Mysuru ಸಿಟಿ ನಿವಾಸಿಗಳು ಒಂದೇ ಏರಿಯಾದಲ್ಲಿ ಇರೋರು ಅಂತಾರೆ, ಅಕ್ಕಪಕ್ಕದಲ್ಲಿ.
ಈಗ ಪ್ರವೀಣ್ ಏನು ಕೆಲಸ ಮಾಡ್ತಾನೆ ಸರ್?
ಸರ್, ಅಂದ್ರೆ ಇದು
ಈಗ ಏನು ಮಾಡ್ತಾನೆ?
ಪ್ರವೀಣ್ ಎಲ್ಲ ಬೆಂಗಳೂರಿನಲ್ಲಿದ್ದಾನೆ.
ಈಗ ಬೆಂಗಳೂರು.
ಬೆಂಗಳೂರಿನಲ್ಲಿ ಪ್ರವೀಣ್ ಈ ಕೆಲವು ತಿಂಗಳಿಂದ ಬೆಂಗಳೂರಿನಲ್ಲಿ ವಾಸ ಇರ್ತಾನೆ ಅವನಲ್ಲಿ.
ಸರ್, ಈಗ ಗ್ಯಾಂಗ್ ವಾರ್ಗಳು ಈ ರೀತಿಯದ್ದು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಸೇಡುಗೆ ಸೇಡು ಅದು ಕೊಲೆ ಆಗುವಂಥದ್ದು. ಯಾಕಂದ್ರೆ ನಿನ್ನೆ ಅವರ ಅಂತ್ಯಕ್ರಿಯೆಯಲ್ಲಿ ನೋಡಿದಂಗ ಮತ್ತೆ ನಾವು ಶವಾಗಾರದಲ್ಲಿ ನೋಡಿದಾಗಲೂ ಸಹ ನೂರಾರು ಸಂಖ್ಯೆಯಲ್ಲಿ ಸೇರಿದ್ರು ಯುವಕರುಗಳು. ಸೊ ಯುವಕರಿಗೆ ಏನಾದ್ರು
Mysuru ಜಿಲ್ಲೆಯಲ್ಲಿ ಇದುವರೆಗೂ ಯಾವುದು ಗ್ಯಾಂಗ್ ವಾರ್ಸ್ ಅಂತ ಆಗಿಲ್ಲ ಇದ್ರು ಸೋಫಾರ್. ಸೊ ಇದೇನು ಪ್ರಕರಣ ದಾಖಲಾಗಿದೆ ಇವಾಗ, ಇದು ಕೂಡ Mysuru ಸಿಟಿ ನಿವಾಸಿಗಳು, ಬಟ್ ನಮ್ಮಲ್ಲಿ ಇನ್ಸಿಡೆಂಟ್ ಆಗಿರೋದ್ರಿಂದ, ಬಟ್ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಗೆ ಇದುವರೆಗೂ ರೌಡಿ ಶೀಟರ್ಗಳ ಮಧ್ಯದಲ್ಲಾಗಲಿ ಅದೇ ಇತರ ವ್ಯಕ್ತಿಗಳಲ್ಲಿ ಗ್ಯಾಂಗ್ ವಾರ್ಸ್ ಅಂತ ಯಾವುದೂ ಆಗಿಲ್ಲ ಇಲ್ಲಿ.
ಅವಳು ಮಹಿಳೆನೇ ಯುವತಿ?
ಹೇಳಿ.
ಅವಳು ಮಹಿಳೆನೇ ಯುವತಿ?
She is a woman, she is a woman, ಹೌದು, ಮಹಿಳೆ.
women.
Okay, thank you sir.
Thank you.
ಈಗ ಅದೇ.